ಹಾಯ್, ನಮಸ್ಕಾರ. lakshmibaramma ಧಾರಾವಾಹಿಯ ಸಂಚಿಕೆ ನಾನ್ನೂರ ಎಂಬತ್ತೇಳರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಲಕ್ಷ್ಮಿ ಬಟ್ಟೆ ಎಲ್ಲ ತೆಗಿತಾ ಇರ್ತಾಳೆ. ಲಕ್ಷ್ಮಿ, ನಿಂಗೆ ಇಂಥ ಗತಿ ಬರಬಾರ್ದಾಗಿತ್ತು, ಈಗ ನೋಡು ನೀನು ಇಲ್ಲ, ನಿನ್ ಬಟ್ಟೆನೂ ಇಲ್ಲ ಅಂತೆಲ್ಲ ಅನ್ಕೊಂತಾ ಇರ್ತಾಳೆ. ನನ್ನ ಮಾತು ಕೇಳ್ಕೊಂಡು ಇದ್ದಿದ್ರೆ ಹೆಂಗೋ ಇರ್ತಿದ್ದೆ, ಈಗ ಈಗ ನೋಡು ನಿನ್ನ ಹೊರಗಡೆ ಹಾಕಿದ್ದಾಯ್ತು, ಈಗ ನಿನ್ನ ಬಟ್ಟೆನೂ ಕೂಡ ಹೊರಗಡೆ ಹಾಕ್ತಾ ಇದ್ನಿ, ಇದೇ ಅಲ್ವಾ ತುಂಬಾ ಕ್ಲೀನ್ ಮಾಡೋದು ಅಂದ್ರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ವೈಷ್ಣು ಕೂಡ ಬರ್ತಾನೆ. ಅಮ್ಮ ಏನ್ ಮಾಡ್ತಿದ್ಯಾ, ನಿಂಗೂ ಸ್ವಲ್ಪ ಅರ್ಥ ಆಗ್ತಿಲ್ವಾ ಅಂತೆಲ್ಲ ಜೋರಾಗಿ ಅವನು ಕೂಗ್ತಾ ಇರ್ತಾನೆ. ತಕ್ಷಣ ಅಲ್ಲಿಗೆ ಕೃಷ್ಣ ಮತ್ತೆ ಅಜ್ಜಿ ಕೂಡ ಬರ್ತಾರೆ. ಅಮ್ಮ ನಿಂಗೆ ಎಷ್ಟು ಹೇಳಿದ್ದೀನಿ ನಾನು, ಆದ್ರೂ ಕೂಡ ನೀವು ಹಂಗೆ ಮಾಡ್ತಿರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಕಾವೇರಿ ಏನು ಕೂಡ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾಳೆ. ಇಲ್ಲಪ್ಪ ನಾನು ಆ ರೀತಿ ಮಾಡ್ತಾ ಇಲ್ಲ ಅಂತೆಲ್ಲ ಹೇಳ್ತಾಳೆ. ಆದ್ರೂ ಕೂಡ ಅವನು ಕೇಳೋದಿಲ್ಲ. ಅಮ್ಮ ನಿಮ್ಗೆ ಎದುರು ಬಟ್ಟೆ ಕೊಡ್ಲೇಬೇಕು ಅಂದ್ರೆ ನನ್ನ ಬಟ್ಟೆ ಕೊಡಿ, ಯಾಕೆ ಅವ್ರ ಬಟ್ಟೆ ಕೊಡ್ತೀರಾ ಅಂತೆಲ್ಲ ವೈಷ್ಣವ್ ಹೇಳ್ತಾ ಇರ್ತಾನೆ. ತಕ್ಷಣ ಅವನು ಹೋಗ್ಬಿಟ್ಟು ಬೀರುಲಿದ್ದಿರ್ತಕ್ಕಂಥ ಬಟ್ಟೆ ಎಲ್ಲ ಕೊಡ್ಲಿಕ್ಕೆ ಅಂತ ಅವನು ಹೋಗ್ತಾನೆ. ಇಲ್ಲಿ ಅಜ್ಜಿ ಹೇಳ್ತಾಳೆ, ನೋಡಿ ಅವನು ಹೇಗೆ ಆಡ್ತಿದ್ದಾನೆ, ಸ್ವಲ್ಪ ಸಮಾಧಾನ ಮಾಡಿ ಅಂತೆಲ್ಲ ಅಜ್ಜಿ ಕೂಡ ಕೇಳ್ತಾರೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಇಲ್ಲ ಅಮ್ಮ, ನಾನು ಯಾವ ಬಾಯಿಂದ ಈ ರೀತಿ ಹೇಳಿ, ನನ್ನ ಸೊಸೆ ಇಲ್ಲ ಸತ್ತೋಗಿದ್ದಾಳೆ ಅಂತ ಯಾವ ಬಾಯಿಂದ ಹೇಳಿ ಅಂತೆಲ್ಲ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಇಲ್ಲಿ ಅಜ್ಜಿ ಹೇಳ್ತಾಳೆ, ಅಲ್ಲ ಕಣೆ ನೀನೇ ಈ ರೀತಿ ಹೇಳಿದ್ರೆ ಹೇಗೆ ಅಂತೆಲ್ಲ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇದೆಲ್ಲ ಕೇಳಿಸ್ಕೊಂಡು ಇಲ್ಲಿ ವೈಷ್ಣವ್ ಬಟ್ಟೆ ಕೊಡ್ಲಿಕ್ಕೆ ಅಂತ ಬೀರಿರ್ತಕ್ಕಂಥ ಬಟ್ಟೆ ತಗೊಂಡು ಕೆಳಗಡೆ ಬರ್ತಾನೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ವೈಷ್ಣವ್ ಬಟ್ಟೆನ ಕೊಡ್ತಾನೆ. ಕೊಟ್ಟಿದ್ದಾದ್ಮೇಲೆ ಸಾಕಾ ಸಾಕಾ ಅಂತೆಲ್ಲ ಕೇಳ್ತಾನೆ. ಇಲ್ಲಪ್ಪ ಹಾಗೆಲ್ಲ ಅನ್ಬಾರ್ದು, ಬಟ್ಟೆ ಕೊಡುವಾಗ ಅಥವಾ ದಾನ ಇಸ್ಕೋಬೇಕಾದ್ರೆ ನಾವೆಲ್ಲ ಆ ರೀತಿ ಸಾಕ ಸಾಕ ಅಂತ ಕೇಳಬಾರ್ದು ಅಂತೆಲ್ಲ ಹೇಳ್ತಾನೆ. ಅದಾದ್ಮೇಲೆ ಹೌದಾ ಸರಿ ಸರಿ ಅಂತ ಮತ್ತೆ ಅವನು ಕೈ ಚೈನ್ ಕೂಡ ಬಿಚ್ಚಿ ಕೊಡ್ತಾನೆ. ಅವಾಗ ಏನು ಕೂಡ ಅವರು ಹೇಳೋದಿಲ್ಲ. ಆಯ್ತಪ್ಪ ಸಂತೋಷ ಅಂತೆಲ್ಲ ಅವರು ಕೂಡ ಹೇಳ್ತಾರೆ. ಸರಿ ಸರಿ ಓಕೆ ಓಕೆ ಅಂತ ಅವನು ಕೂಡ ಅಲ್ಲಿಂದ ಅವ್ರನ್ನ ಪ್ರತಿಯೊಬ್ಬರು ಕೂಡ ಸಂತೋಷವಾಯ್ತು ಅಂತ ಎಲ್ಲ ಕಳಿಸ್ತಾನೆ. ಇಲ್ಲಿ ಕಾವೇರಿ, ಕೃಷ್ಣ, ಅಂಕಿತ್ ಮತ್ತೆ ಅಜ್ಜಿ ಕೂಡ ಇಲ್ಲಿ ಇರ್ತಾರೆ. ಏನು ಕೂಡ ಅವರು ಮಾತಾಡೋದಿಲ್ಲ, ನಿಂತ್ಕೊಂಡು ಸುಮ್ಮನೆ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅಲ್ಲಿ ಸುಪ್ರೀತಾ ಕೂಡ ಬರ್ತಾಳೆ. ಬಂದ ತಕ್ಷಣ ಅಲ್ಲಿ ಕೃಷ್ಣ ಕೇಳ್ತಾನೆ, ಏನ್ ಸುಪ್ರೀತಾ ಎಲ್ಲೋಗಿದ್ದೆ, ನಿನ್ನೆಯಿಂದ ಕಾಣ್ತಾ ಇಲ್ಲ ಅಂತೆಲ್ಲ ಕೃಷ್ಣ ಕೂಡ ಕೇಳ್ತಾನೆ. ಇಲ್ಲ ಅಣ್ಣ, ಎಲ್ಗೋದ್ರು ಸಹ ನೆಮ್ಮದಿನೇ ಇಲ್ಲ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಏಕೆ ಅದಕ್ಕೆ ಅಜ್ಜಿ ಹೇಳುತ್ತೆ, ಏನೇ ಸೂತ್ಕ ಇದೆ ಮನೆಯಲ್ಲಿ, ಒಬ್ಬೊಬ್ರು ಒಂದ್ ಕಡೆ ತಿರ್ಗಾಡಿದ್ರಿ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಬ್ರತ ಹೇಳ್ತಾಳೆ, ಮನೆಗೆ ಇದ್ರೆ ನಂಗೆ ತಲೆ ಕೆಟ್ಟೋಗುತ್ತೆ, ಅದಕ್ಕೆ ಈ ರೀತಿ ಹೋಗಿದ್ದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಒಬ್ಬೊಬ್ರು ಒಂದ್ ಕಡೆ ಕ್ವಶನ್ ಮಾಡ್ಕೋಬಿಡಿ, ನಂಗೆ ತಲೆ ಕೆಟ್ಟೋಗಿದೆ ಅಂತ ಅಲ್ಲಿಂದ ಹೊರಟೋಗ್ತಾಳೆ ಸುಪ್ರೀತಾ. ಇಲ್ಲಿ ವೈಷ್ಣವ್ ರೂಮ್ಗೆ ಹೋಗ್ತಾನೆ. ಹೋಗಿದ ತಕ್ಷಣ ಅಲ್ಲಿ ಸೀರೆ ಎಲ್ಲ ಹಾಗೆ ಇರುತ್ತೆ. ಇಲ್ಲಿ ವೈಷ್ಣವ್, ಅಯ್ಯೋ ಸೀರೆ ಎಲ್ಲ ಹಾಗೆ ಇದೆ, ಲಕ್ಷ್ಮಿ ಬಂದ್ಬಿಟ್ರೆ ಅಷ್ಟೇ ಬೈತಾರೆ, ಮಡ್ಸಿಡ್ಬೇಕು ಅಂತ ಅವನು ಕೂಡ ಮಡ್ಸಿಡ್ತಾ ಇರ್ತಾನೆ. ಅಕ್ಕ ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ, ನೀವು ಹಂಗೆ ಇದ್ರಲ್ಲ, ಲಕ್ಷ್ಮಿ ಬಂದ್ಬಿಟ್ರೆ ಬೈದೇ ಬಿಡ್ತಾರೆ, ಆ ರೀತಿ ಇದೆ ಈ ರೀತಿ ಇದೆ ಅಂತೆಲ್ಲ ಬೈತಾ ಇರ್ತಾರೆ. ನಾನೀಗ ನೀಟಾಗಿ ಮಡ್ಚಿಡ್ಬೇಕು ಅಕ್ಕ, ಸ್ವಲ್ಪ ಹೆಲ್ಪ್ ಮಾಡಿ ಅಂತೆಲ್ಲ ಗಂಗಾ ಕೂಡ ಕರಿತಾನೆ. ಅವಳು ಸುಮ್ಮನೆ ಇರ್ತಾಳೆ. ಅಣ್ಣ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾಳೆ. ಅಕ್ಕ ನೀವು ಬಂದು ಹೆಲ್ಪ್ ಮಾಡ್ತಿರೋ ಇಲ್ವೋ, ನಾನು ಮಡ್ಸಿಡ್ಲೋ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ತಕ್ಷಣ ಗಂಗಾ ಕೂಡ ಬಂದು ಆ ಸೀರೆ ಎಲ್ಲ ಮಡಿಸಿ ಇಡ್ತಾಳೆ. ಹೀಗೆ ಸುಪ್ರೀತ ಕೂಡ ಬರ್ತಾಳೆ. ಬಂದ ತಕ್ಷಣ ಅತ್ತೆ ಈಗ ಬಂದ್ರಾ ಅಂತೆಲ್ಲ ಕೇಳ್ತಾನೆ. ಹೌದು ವೈಷ್ಣವ್ ಅಂತೇಳಿ. ನೋಡಿ ಮಹಾಲಕ್ಷ್ಮಿಗೆ ಸೀರೆ ತಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ಅಲ್ವಾ ಅಂತೆಲ್ಲ ಅವನು ಕೂಡ ಹಿಂಗೆ ಹಾಕೊಂಡು ಕೂಡ ತೋರಿಸ್ತಾನೆ. ಸುಪ್ರೀತ ತುಂಬ ಚೆನ್ನಾಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಗಂಗಾ ಮಾತ್ರ ಏನು ಕೂಡ ಹೇಳೋದಿಲ್ಲ. ಏನು ಹೇಳಬೇಕು ಏನು ಬೇಡ ಅಂತ ಅವಳಿಗೆ ಒಂಥರ ಮೈಂಡ್ ಬ್ಲ್ಯಾಕ್ ಆಗಿರುತ್ತೆ. ನಿಂತ್ಕೊಂಡು ನೋಡ್ತಾ ಇರ್ತಾರೆ ಒಟ್ಟು ಏನು ಕೂಡ ಹೇಳೋದಿಲ್ಲ. ಇದೆಲ್ಲ ಆದಮೇಲೆ ವೈಷ್ಣವ್ ಮತ್ತೆ ಬಟ್ಟೆ ಮಾಡಿಸ್ಲಿಕ್ಕೆ ಅಂತ ಆ ಕಡೆ ಹೋಗ್ತಾನೆ. ಇಲ್ಲಿ ಸುಪ್ರೀತಾ ಗಂಗಾ ಕೂಡ ಕೇಳ್ತಾಳೆ, ಅಕ್ಕ ಏನಕ್ಕ ನೀನು ಈ ರೀತಿ ಹೇಳ್ತಿದ್ಯಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಹೇಳ್ತಾಳೆ, ಈಗ ಅವನ ಮೈಂಡ್ ತುಂಬ ಕೆಟ್ಟೋಗಿದೆ, ಮತ್ತೆ ನಾನು ಪ್ರೆಷರ್ ಕೊಡೋದು ಬೇಡ ಅಂತ ನಾನು ರೀತಿ ಹೇಳಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಂದರೆ ಗಂಗಾಗೆ ಸ್ವಲ್ಪ ಡೌಟ್ ಬರುತ್ತೆ, ಏನು ಈ ರೀತಿ ಆದರೂ ಅಕ್ಕ ಸುಮ್ಮನೆ ಇದ್ರಲ್ಲ ಅಂತೆಲ್ಲ ಸುಮ್ಮನೆ ಇರ್ತಾಳೆ. ಇಲ್ಲೇನೋ ಆಗ್ತಾ ಇದೆ ಅಂತ ಅವಳು ಕೂಡ ಮನಸ್ಸಲ್ಲೇ ಅಂದ್ಕೊಂತಾಳೆ. ಇಲ್ಲಿ ವೈಷ್ಣವ್ ಪೂಜೆಗೆ ಪ್ರತಿಯೊಂದು ಕೂಡ ರೆಡಿ ಮಾಡ್ಕೊಂಡಿರ್ತಾನೆ. ಅದೇ ರೀತಿ ಪೂಜೆಗೆ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಕೊಂಡು ವೆಯ್ಟ್ ಮಾಡ್ತಾ ಇರ್ತಾನೆ. ಅಕ್ಕ ಅಕ್ಕ ಬನ್ನಿ ಇಲ್ಲಿ ಪೂಜೆಗೆ ಏನ್ ಬೇಕು ನೋಡಿ ಸ್ವಲ್ಪ ಅಂತೆಲ್ಲ ಗಂಗಾ ಕೂಡ ಕರಿತಾನೆ. ಗಂಗಾ ಬಂದು ಅಣ್ಣ ಏನು ಏನು ಅಂತೆಲ್ಲ ಬಂದು ಕೂಡ ಕೇಳ್ತಾರೆ. ನೋಡಿ ಪೂಜೆ ರೆಡಿ ಮಾಡಿದ್ದೀನಿ, ಏನು ಬೇಕು ಏನು ಬೇಡ ಸ್ವಲ್ಪ ನೋಡಿ ಅಂತೆಲ್ಲ ಕೇಳ್ತಾನೆ. ಅಣ್ಣ ಎಲ್ಲ ಸರಿಯಾಗಿದೆ ಅಂತ ಅವಳು ಕೂಡ ಹೇಳ್ತಾಳೆ. ಅಕ್ಕ ಇಲ್ಲೇನೋ ಮಿಸ್ಸಿಂಗ್ ನಡೀತಾ ಇದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂತೆಲ್ಲ ಕೇಳ್ತಾನೆ. ಓ ಡ್ರಾಯಿಂಗ್ ಡ್ರಾಯಿಂಗ್ ಅಲ್ಲ ಅಲ್ಲ ರಂಗೋಲಿ ಅಂತೆಲ್ಲ ಹೇಳ್ತಾನೆ. ಮತ್ತೆ ಅವಳು ರಂಗೋಲಿ ಹಾಕ್ಲಿಕ್ಕೆ ಅಂತ ಹೇಳ್ತಾನೆ. ನನಗೆ ಬರಲ್ಲ ಅಣ್ಣ ಅಂತ ಹೇಳ್ತಾರೆ. ಇಲ್ಲ ಅಕ್ಕ ಹಾಕಿ ಪರವಾಗಿಲ್ಲ ಅಂತೆಲ್ಲ ಹೇಳ್ತಾನೆ. ಆದ್ಮೇಲೆ ಅವಳು ಕೂಡ ರಂಗೋಲಿ ಹಾಕ್ಲಿಕ್ಕೆ ಅಂತ ಹೋಗ್ತಾಳೆ. ಬಟ್ ಆದ್ರೆ ಅಕ್ಕ ಏನಕ್ಕ ಇಷ್ಟು ಚಿಕ್ಕದಾಗ್ತೀರಾ, ಸ್ವಲ್ಪ ದೊಡ್ಡದ ಹಾಕ್ರಿ, ಚೆನ್ನಾಗಿ ಪೂಜೆ ಮಾಡಬೇಕು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿಗೆ ಅಜ್ಜಿ ಕೂಡ ಬರ್ತಾಳೆ. ಬಂದು ಏನು ಕೂಡ ಅವಳು ಹೇಳೋದಿಲ್ಲ, ಅಲ್ಲಿಂದ ಅದೇ ಹೊರಟೋಗ್ತಾಳೆ. ಅದಾದ್ಮೇಲೆ ಅಕ್ಕ ಸ್ವಲ್ಪ ದೊಡ್ಡದಾಕಿ ರಂಗೋಲಿ ಚೆನ್ನಾಗಿ ಕಾಣಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ ವೈಷ್ಣವ್. ಆದ್ರೆ ಇಲ್ಲಿ ಗಂಗಕ್ಕೆ ಸ್ವಲ್ಪ ಏನು ಕೂಡ ಅವಳು ಹೇಳೋದಿಲ್ಲ, ಯಾಕಂದ್ರೆ ಅವನು ಎಷ್ಟು ಹೇಳಿದ್ರು ಸಹ ಮಾತನ್ನ ಕೇಳ್ತಿರೋದಿಲ್ಲ. ಅದಕ್ಕೋಸ್ಕರ ಅವಳು ಸುಮ್ಮನೆ ಆಗ್ತಾಳೆ. ಅವಳ ಪಾಡಿಗಳು ರಂಗೋಲಿ ಕೂಡ ಬಿಡಿಸ್ತಾ ಇರ್ತಾಳೆ. ತಕ್ಷಣ ಮನೆ ಬೆಲ್ಲಾಗುತ್ತೆ. ಓ ಬಂದ್ರು ಬಂದ್ರು ಅಂತ ಹೋಗಿ ಡೋರ್ ತೆಗಿತಾನೆ. ತಕ್ಷಣ ಅಲ್ಲಿ ಹೆಣ್ಮಕ್ಳು ಕೂಡ ಬರ್ತಾರೆ. ಬಂದ ತಕ್ಷಣ ಏನು ವೈಷ್ಣವ್ ಮನೆಗೆಲ್ಲ ನೀನ್ ಬಂದೆ ಕರೀಲಿಕ್ಕೆ, ಯಾಕೆ ಹೆಣ್ಮಕ್ಳು ಯಾರು ಇಲ್ವಾ ಅಂತೆಲ್ಲ ಕೇಳ್ತಾರೆ. ಇಲ್ಲ ಇಲ್ಲ, ನಾನು ಪೂಜೆ ಮಾಡ್ಲಿಕ್ಕೆ ನಾನ್ ತಾನೇ ಅಂದ್ಕೊಂಡಿದ್ದು, ಅದಕ್ಕೋಸ್ಕರ ನಾನೇ ಬಂದು ಕರೆದೆ, ನಾನೇ ಪೂಜೆ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಅವ್ರು ಅಂದ್ಕೊಂತಾರೆ, ಏನಿದು ಈ ಮನೇಲಿ ಪೂಜೆ ಲಕ್ಷಣ ಒಂದು ಇಲ್ವಲ್ಲ ಅಂತೆಲ್ಲ ಅವರೆಲ್ಲ ಅಂದ್ಕೊಂತಾ ಇರ್ತಾರೆ. ಬನ್ನಿ ಬನ್ನಿ ಕುತ್ಕೊಳ್ಳಿ, ನಿಮ್ಗೆಲ್ಲ ನಾನು ಬಾಗಿನ ಕೊಡ್ತೀನಿ ಅಂತೆಲ್ಲ ವೈಷ್ಣವ್ ಕೂಡ ಹೇಳ್ತಾ ಇರ್ತಾನೆ.
ಇಲ್ಲಿ ಕಾವೇರಿ ರೂಮಲ್ಲಿ ರೆಡಿ ಆಗ್ತಾ ಇರ್ತಾಳೆ ತುಂಬ ನೀಟಾಗಿ. ಇನ್ಮುಂದೆ ನನ್ನೆದುರಿಗೆ ಯಾರೂ ಇಲ್ಲ, ನಾನು ಹೇಳಿದ್ದೆ ಆಗಬೇಕು, ನಾನು ಹೇಳಿದ್ದೆ ರೂಲ್ಸು ಅಂದ್ಕೊಂಡು ಇರ್ತಾಳೆ. ಈಗ ಕಾವೇರಿನ ಮುಗ್ಸಾಯ್ತು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿ ಅವರಮ್ಮ ಕೂಡ ಬರ್ತಾಳೆ. ಏಯ್ ಕಾವೇರಿ, ಏನೇ ಇದು, ಮನೆಯಲ್ಲಿ ಸೂತ್ಕ ಇದೆ, ನೀನು ಈ ಟೈಮಲ್ಲಿ ಈ ರೀತಿ ರೆಡಿ ಆಗ್ತಿದ್ಯಾ, ನಿಂಗೆ ಸ್ವಲ್ಪ ಬುದ್ಧಿ ಇಲ್ವಾ ಅಂತ ಒಂದೇಟ್ ಕೂಡ ಹೊಡಿತಾಳೆ. ಅದಾದ್ಮೇಲೆ ಹೊಡಿಯಮ್ಮ ಹೊಡಿ, ನಾನು ಯಾವ ಮಾತಲ್ಲಿ ಹೇಳಿ ವೈಷ್ಣವ್ಗೆ ಹೇಳು ಲಕ್ಷ್ಮಿ ಇಲ್ಲ ಅಂತ, ನನಗೆ ಕೂಡ ಅದನ್ನ ತಡ್ಕೊಳಕ್ಕಾಗ್ತಾ ಇಲ್ಲ, ಅಂಥದ್ರಲ್ಲಿ ಅವ್ನು ನಾನು ಯಾವ ರೀತಿ ಹೇಳಿ, ನೀವೇ ಹೇಳಮ್ಮ ಅಂತೆಲ್ಲ ಕಾವೇರಿ ಕೂಡ ಹೇಳ್ತಾ ಇರ್ತಾಳೆ. ತಕ್ಷಣ ಅಲ್ಲಿ ಅವರಮ್ಮ ಕೂಡ ಸುಮ್ಮನೆ ಆಗ್ತಾಳೆ. ನಾನು ಎಷ್ಟು ಅಂತ ಹೇಳಿ, ಅವನು ಪೂಜೆ ಮಾಡ್ತೀನಿ ಅದು ಮಾಡ್ತೀನಿ ಅಂತೆಲ್ಲ ಮಾಡ್ತಾ ಇದ್ದಾನೆ, ಮನೇಲಿ ಮಾಡಂಗಿಲ್ಲ ಅಂತ ಸಹ ಹೇಳಿದ್ರು ಅವನು ಕೇಳ್ತಾ ಇಲ್ಲ ಅಂತೆಲ್ಲ ಅವರಮ್ಮ ಕೂಡ ಹೇಳ್ತಾ ಇರ್ತಾಳೆ. ಅದಕ್ಕೆ ಕಾವೇರಿ ಹೇಳ್ತಾಳೆ, ಅಮ್ಮ ನನಗೆ ಆ ಮಾತು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಬೇಕಾದರೆ ನೀನೇ ಹೋಗಿ ಸಮಾಧಾನ ಮಾಡಿ ಹೇಳು ಅಂತೆಲ್ಲ ಕಾವೇರಿ ಕೂಡ ಅವರಮ್ಮಗೆ ಹೇಳ್ತಾಳೆ. ನಾನು ಹೆಂಗೆ ಹೇಳಿ ಅಂತ ಅವರಮ್ಮ ಕೂಡ ಹೇಳ್ತಾ ಇರ್ತಾಳೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.